ಸ್ನೇಹಿತರೆ ನಮಸ್ಕಾರ. ರಾಮರಸದೊಂದಿಗೆ ಬರ್ತಿದ್ದಾರೆ ಕಾರ್ತಿಕ್ ಮಹೇಶ್. ನಿಮಗೆಲ್ಲ ಗೊತ್ತು, ಕಾರ್ತಿಕ್ ಮಹೇಶ್ ಅಂದರೆ last time reality show Bigg ಬಾಸ್ನ winner. ಅವರು ಇವಾಗ ಎರಡನೇ ಬಾರಿಗೆ ಹೀರೋ ಆಗಿ ಬರ್ತಾ ಇದ್ದಾರೆ. ಮೊದಲನೇ ಸಿನಿಮಾ ಅವ್ರದ್ದು ಡೊಳ್ಳು ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಪಾರ್ಟ್ ಮಾಡಿದರು. ಜಟ್ಟ, ಮೈತ್ರಿ, ಆಮೇಲೆ ಕನ್ನಡಿಗ ಅನ್ನೋ ಸಿನಿಮಾಗಳ ಖ್ಯಾತಿಯ ನಿರ್ದೇಶಕರಾದ ಬಿ.ಎಂ. ಗಿರಿರಾಜ್ ಅವರು, ನಟ ಕೂಡ ಹೌದು. ಅವರ ಒಂದು ಹೊಸ ಸಿನಿಮಾ ಬರ್ತಾ ಇದೆ, ರಾಮರಸ ಅಂತ ಅಂದ್ಬಿಟ್ಟು. ಇದ್ರ ಭಾಳ ಹಿಂದೆ 3D first look poster release ಆಗಿತ್ತು. ಸೊ ಹೀರೋ ಯಾರು ಅಂತ ಹೇಳ್ತೀವಿ ಅಂತ ಹೇಳಿದರು. ಈಗ ಕಾರ್ತಿಕ್ ಮಹೇಶ್ ಅಂತ ನಿನ್ನೆ ರಿವೀಲ್ ಆಗಿದೆ. So reality show Bigg Boss winner Karthik Mahesh ಅವರು ಈ ಸಿನಿಮಾ ರಾಮರಸ ಸಿನಿಮಾದ ಹೀರೋ. ಫಸ್ಟ್ ಲುಕ್ಕು ಮತ್ತು ಹೀರೋ ಇಂಟ್ರೊಡಕ್ಷನ್ ವಿಡಿಯೋ ನಿನ್ನೆ ರಿಲೀಸ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಡಿಯೋ. ಜಿ ಸಿನಿಮಾಸ್ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋ ಬಿಟ್ಟಿದ್ದಾರೆ. ಒಂದು 15 ನಿಮಿಷ ಇದೆ, ನಿಮಗೆ ಸಾಧ್ಯವಾದರೆ ನೋಡಿ. ರಾಮರಸ ಅಂದರೆ ಏನು ಅನ್ನೋ ಇಂಟ್ರಡಕ್ಷನು ಕೂಡ ಮತ್ತು ಕಾರ್ತಿಕ್ ಮಹೇಶ್ ಅವರ ಒಂದು ಇಂಟ್ರಡಕ್ಷನ್ ಕೂಡ ಈ ವಿಡಿಯೋದಲ್ಲಿ ಸಿಗುತ್ತೆ. ಈ ಗುರು ದೇಶಪಾಂಡೆ ಅವರು ಈ ಸಿನಿಮಾದ ರಾಜಾಹುಲಿ ಡೈರೆಕ್ಟರ್ ಅವರು ಈ ಸಿನಿಮಾದ ಪ್ರೊಡ್ಯೂಸರು. ಅವ್ರದ್ದು ಜಿ ಅಕಾಡೆಮಿ ಅಂತ ಇದೆ. ಅದರ 16 ಜನರ ಹೊಸ ಪ್ರತಿಭೆಗಳನ್ನ ಒಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈ ಸಿನಿಮಾದಲ್ಲಿ. ಹೊಸ ಇವರು ನಿರ್ದೇಶಕರು, ಸಹ ನಿರ್ದೇಶಕರು ಕೂಡ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರಂತೆ. ಸೊ ಇವರ ಒಂದು ನಾಯಕನ ರೀತಿಯಲ್ಲಿ ಕಾರ್ತಿಕ್ ಆರ್ಯನ್, ಆರ್ಮಿ ಕ್ಯಾಪ್ಟನ್ ಹೆಂಗಿರ್ತಾರೆ ಆ ರೀತಿ ಕಾರ್ತಿಕ್ ಮಹೇಶ್, ಕಾರ್ತಿಕ್ ಆರ್ಯನ್ ಅಲ್ಲ, ಕಾರ್ತಿಕ್ ಮಹೇಶ್ ಅವರು ಲೀಡ್ ರೋಲು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ವಿಭಿನ್ನ ಜಾನರ್ನ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಸೊ ಹಿಂದೆ ಡೊಳ್ಳು ಒಂದು ಅವಾರ್ಡ್ ವಿನ್ನಿಂಗ್ ಮೂವಿ. ಸೊ ಈಗ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾದಲ್ಲಿ ಹೀರೋ ಆಗಿ ಕಾರ್ತಿಕ್ ಮಹೇಶ್ ಅವರು ಬರ್ತಿದ್ದಾರೆ. ಚಿತ್ರೀಕರಣ ಈಗಾಗಲೇ ಶುರುವಾಗಿದ್ದು, ಎಲ್ಲ ಅಂದ್ಕೊಂಡಂಗೆ ಮುಗಿದ್ರೆ ನವೆಂಬರ್ನಲ್ಲಿ ಸಿನಿಮಾ ಬಿಡ್ತೀವಿ ಅಂತ ಚಿತ್ರತಂಡ ನಿನ್ನೆ ಹೇಳಿದೆ. ಕಿಚ್ಚ ಸುದೀಪ್ ಅವರು ಒಂದು ನಿನ್ನೆ ವಿಡಿಯೋನ ರಿಲೀಸ್ ಮಾಡಿ ಒಂದು ಈವೆಂಟಲ್ಲಿ. ಸೊ ಪ್ರತಿಯೊಂದು ಬಿಗ್ ಬಾಸಲ್ಲೂ, ಯಾಕಂದರೆ ಬಿಗ್ ಬಾಸಲ್ಲಿ ಅವರೇ ಕಾರ್ಯಕ್ರಮ ನಡೆಸ್ಕೊಡೋದಲ್ಲ, ಸೊ ಪ್ರತಿಯೊಂದು ಬಿಗ್ ಬಾಸಲ್ಲೂ ಒಬ್ಬರು ಹೀರೋ ಬರ್ತಾರೆ. ಈ ರೀತಿ ಕಾರ್ತಿಕ್ ಮಹೇಶ್ ಬರ್ತಾರೆ. ಸೊ ಒಳ್ಳೆ ಟ್ಯಾಲೆಂಟ್ ಇರೋ ವ್ಯಕ್ತಿ ಅಂತೆಲ್ಲ ಸಿನಿಮಾ ಬಗ್ಗೆ ಮತ್ತು ವಿಡಿಯೋ ಬಗ್ಗೆ ಎಲ್ಲ ನಿನ್ನೆ ಹೇಳಿದ್ದಾರೆ. ಸೊ ಈಗ ರಾಮರಸದೊಂದಿಗೆ Bigg Boss winner Karthik Mahesh ಅವರು ಬರ್ತಾರೆ. ಸೊ ನವೆಂಬರ್ ಮತ್ತು ಆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಇಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ. ನಮಸ್ಕಾರ.